ಅಂತ ಕಳಿಸಿರುವಂಥ, if you recognise,
Sachin Tendulkar.
So ಅವರು ವಿಶ್ ಮಾಡಿ ನನಗೆ ಫಸ್ಟ್ ಟೈಮ್ ಡೈರೆಕ್ಟ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಸಂದರ್ಭದಲ್ಲಿ, ಹಾಂ, ಇಲ್ಲೇ ಇದೆ.
ಹಾಂ, ಡೇಟ್ ಇದೆ.
Twenty seven eleven twenty three ಅಲ್ಲಿ ಕೊಟ್ಟಿದ್ದು. I was shooting, actually climax shooting ಮಾಡ್ತಿರ್ಬೇಕಾದ್ರೆ, thanks to my friend Akshata, she took the effort.
Akshata, ಒಂದ್ಸರಿ ಎದ್ದು ನಿಂತ್ಕೊಳ್ಳಿ. Come on. She's Akshata. Thank you Akshata ಅವರೇ.
ಆಕೆ ಆ್ಯಕ್ಚುಲಿ ಸಚಿನ್ನು ಆಮೇಲೆ ಅಂಬಾನಿ ಅವರ ಮಕ್ಕಳ teacher. She was in Bombay. So ಹಾಗಾಗಿ ಆ ಒಂದು ಕನೆಕ್ಟಲ್ಲಿ she wanted to make it special, and this was very special, ಯಾಕಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸಚಿನ್ ತೆಂಡೂಲ್ಕರ್ ಅಂತ. ಆಮೇಲೆ ಈ ಬ್ಯಾಟ್ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಪ್ರಚಾರಕ್ಕಲ್ಲ, ಜಿ ಎಸ್ ಟಿಗೂ ಒಂದು ಇದಕ್ಕೂ ಒಂದು ಸಾಮ್ಯತೆ ಇದೆ ಅಂತ. ಏನಂದರೆ, why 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 this signature on this day related to G S T ಅಂತ ನಾನೊಂದು ಕಾಯಿನ್ ಮಾಡ್ಕೊಂಡೆ. G S T is ghost in trouble, G S T is cricket's god Sachin Tendulkar.
G S.
ಅಲ್ಲೂ ಜಿ ಎಸ್ ಟಿ ಇದೆ. ಸೊ ಅದು it was it was very special, and this something ಒಂಥರ ಹೇಳಿದ್ನಲ್ಲ, ಲೈಫ್ ಲಾಂಗ್ ನಮ್ಮ ಜೊತೆ ಇರುವಂಥದ್ದು. ಆ್ಯಂಡ್ ಈ ಥರ ಎಲ್ಲ ಒಂದು ಸ್ಪೆಷಲ್ ಮೂಮೆಂಟ್ಸ್ ಕ್ರಿಯೇಟ್ ಮಾಡಿದ್ದೆ ಜಿ ಎಸ್ ಟಿ ಅಂದರೆ ಇದು ನಿಜವಾಗ್ಲೂ ನನಗೆ ತುಂಬ.